ಆಯ್ತು, ಮುಂದೆ ಅದೃಷ್ಟ ಇದೆ, ಆಗ್ತಾರೆ ಬಿಡು, ಅದ್ರದ್ದಿರ್ಲಿ. ಕಳೆದವರೆಲ್ಲ ನಿಮ್ಮ ಸ್ವಾಮಿಗಳು ನಿಮ್ಮವರೇ ಕಳೆಯೋದು, ಬೇರೆಯವರೆಲ್ಲ ನಾವ್ಯಾರು ಕಳೆದಿಲ್ಲ, ಪರಮೇಶ್ ಕಳೆದಿಲ್ಲ, ಕಳೆದವ್ರು ಅವರೇ. ಅದಕ್ಕೋಸ್ಕರ ಮುಂದೆ ಅವ್ರಿಗೆ ಅವಕಾಶ ಇದೆ ಅಂತೇಳಿ ನಾನು ಅವರಿಗೆ ಆ ಒಂದು ಅವಕಾಶ ಬರಲಿ ಅಂತಲೂ ಕೂಡ ಆಶಿಸ್ತೇನೆ. ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ನಮ್ಮ ಜಿಲ್ಲೆನಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮಲ್ಲೂ ಕೂಡ ಹೆಚ್ಚು ಹೆಚ್ಚು ಪೊಲೀಸ್ ಸ್ಟೇಷನ್ಗಳನ್ನ ಮತ್ತೆ ಜನರನ್ನ ಏನು ಸಿಬ್ಬಂದಿಯನ್ನು ಕೂಡ ಹೆಚ್ಚಿಸ್ತಕ್ಕಂಥ S R P battalion ತಗೊಂಡಾಗ ಅವ್ರ ತಾಲೂಕಲ್ಲಿ ಹಾಕೋದು, ಅವ್ರ ಕ್ಷೇತ್ರದಲ್ಲಿ ಅದು ಒಂದು ಸ್ವಾರ್ಥ ಇರ್ಲಿ. ಆದ್ರೂ ಕೂಡ ನಾವು ಸಮಾಧಾನ ಪಟ್ಕೊಳ್ಳೋದು ನಮ್ಮ ಜಿಲ್ಲೆಯಲ್ಲಿ ಬಂತಲ್ಲಪ್ಪ ಅಂತ ಸಮಾಧಾನ ಪಟ್ಕೊತೀವಿ. ಈಗಲೂ ಕೂಡ ಪೊಲೀಸ್ ಇಲಾಖೆಗೆ ಕ್ವಾರ್ಟರ್ಸ್ಗಳು ಕೊಡಿಸೋದಿರ್ಬೋದು, ಸಿಬ್ಬಂದಿಗಳನ್ನ ಕೊಡಿಸ್ತಕ್ಕಂಥದ್ದು ಇರ್ಬೋದು. ನಮ್ಮ ಜಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ. ಅದು ಐದರ ಮೇಲೂ ಕೂಡ ಹೋಗ್ತದೆ. ಈಗೆಲ್ಲ ಸಾಫ್ಟ್ವೇರ್ ಹಾಕಿರೋದ್ರಿಂದ ನಿಮಗೆ ಅಲ್ಲೇ ಚೀಟಿ ಕೊಡ್ತಾರೆ. ನಿಮಗೆ ಇಷ್ಟು ಫ್ಯಾಟ್ ಇದೆ ನಿಮ್ದು, ಇಷ್ಟು ಲೀಟರ್ ಇದೆ ಅಥವಾ ಇಷ್ಟು ಕೆ ಜಿ ಇದೆ, ಈ ರೇಟಿನ ಪ್ರಕಾರ ಇಷ್ಟು ದುಡ್ಡು ಆಗ್ತದೆ ನಿಮ್ದು ಅಂತ ಅಲ್ಲೇ ಚೀಟಿ ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ ನಂಬರ್ ಫೀಡ್ ಮಾಡಿದ್ರೆ ನಿಮ್ಮ ಮೊಬೈಲ್ ಮೆಸೇಜ್ ಬರ್ತದೆ. ಇಷ್ಟೆಲ್ಲ ಒಂದು ಟೆಕ್ನಾಲಜಿ ಅಡಾಪ್ಷನ್ ನಾವು ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದು ಸಂಪೂರ್ಣವಾಗಿ ಆಗ್ಬೇಕು. ಸಂಪೂರ್ಣವಾಗಿ ಆದಾಗ ಯಾರನ್ನೇ ಯಾರೂ ಕೂಡ ಶೋಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯ ಒಂದು ವ್ಯವಸ್ಥೆನ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರಿದ್ದೀರಿ. ನೀವು ನಮ್ಮ ತುಮಕೂರು ಹಾಲು ಒಕ್ಕೂಟ ರೋಲ್ ಮಾಡಲ್ ಆಗಬೇಕು. ನಮ್ಮ ರಾಜ್ಯದಲ್ಲಿ ಇರ್ತಕ್ಕ ಹದಿನೈದು ಒಕ್ಕೂಟದಲ್ಲಿ ನಮ್ಮ ಒಕ್ಕೂಟದಲ್ಲಿ ನಾವು ಇಂಥವೆಲ್ಲ ಜನಪರವಾದಂತಹ ರೈತರು ಈಗ ಎಲ್ಲ ತಗೊಬಂದು ಒಟ್ಟೆಲ್ಲ ಹಾಕ್ತೀನಿ. ಎಲ್ಲ ಎಲ್ಲ ಈಗ ಗುಬ್ಬಿ ಪ್ಲಾಂಟ್ ಯಾರು ನೋಡ್ಕೊತಾರೆ? ಈಗ ಗುಬ್ಬಿಯವ್ರು ಯಾರಪ್ಪ ಇಲ್ಲಿರೋದು? ಈಗ ಏನೋ ಬಂದಿಲ್ಲ. ಸರಿ ಆಯ್ತು, ಗುಬ್ಬಿ ಮತ್ತೆ ರಾಜನಕುಂಟೆ ಇವೆಲ್ಲ ಇದಾವಲ್ಲ ನೋಡ್ರಿ. ಈಗ ಹೇಳ್ತೀನಿ ನಿಮ್ಗೆ, ಎಲ್ಲ ಕೆ ಎಂ ಎಫ್ ಡೈರೆಕ್ಟರ್ ಶೆಟ್ರೆ, ನೀವು ಡೈರೆಕ್ಟರ್ ಇದ್ದೀರಿ. ಈಗ ನೀವು ಟೆಸ್ಟಿಂಗ್ ಕಳಿಸ್ಬಿಟ್ಟಿದ್ದೀರಿ, ಟೆಸ್ಟಿಂಗ್ ಸರಿಯಾಗಿ ರಿಪೋರ್ಟ್ ಬಂದ್ಬಿಟ್ಟಿದೆ ಅಂತ ಎಲ್ಲ ಹೇಳ್ತೀರಿ. ನನಗೂ ಗೊತ್ತಿದೆ ಟೆಸ್ಟಿಂಗ್ ಯಾವ್ದು ಕಳಿಸ್ತೀರಿ ಅಂತ. ಸರಿಯಾಗಿ ಟೆಸ್ಟಿಂಗ್ ಕಳಿಸ್ತೀರಿ. ನಮ್ಮ ಪಿ ಡಬ್ಲ್ಯೂನಲ್ಲಿ ಎಂ ಐ ಅಲ್ಲಿ ಕ್ಯೂ ಸಿ ಅವ್ರು ಕಳಿಸ್ತಾರಲ್ಲ, ಹಂಗೆ ಸರಿಯಾಗಿರೋದು ಕಳಿಸ್ತಾರೆ, ಸರ್ಟಿಫಿಕೇಟ್ ಕಳಿಸ್ತಾರೆ, ತಿರ್ಗಾ ಸಪ್ಲೈ ಮಾಡುವಾಗ ಸಬ್ಸ್ಟ್ಯಾಂಡರ್ಡ್ ಮಾಡ್ತಾರೆ. ಗೊತ್ತಾಯ್ತಾ? ಅದೇನೇ ಇದ್ರು ಕೂಡ ಈ ಕ್ವಾಲಿಟಿ ಫೀಡ್ಸ್ ಎಲ್ಲ ಕೊಡದೇ ಇದ್ರೆ ಹಸುಗಳು ಹೇಗೆ ಒಳ್ಳೆ ಕೊಡ್ತಾರೆ? ಅದು ಆ ಗ್ಯಾಸ್ ಇದೆಯಲ್ಲ, ಪಾಯ್ಸನಸ್ ಗ್ಯಾಸ್ ಇದೆಯಲ್ಲ, ಆ ಗ್ಯಾಸ್ ಅನ್ನ ಕಡಿಮೆ ಮಾಡುವಂತ ರೀತಿಯಲ್ಲಿ ನೀವು ಫೀಡ್ಸ್ ಇರಬೇಕು. ಅದರಲ್ಲಿ ಮೊಲಾಸಸ್ಸು ಇರಬೇಕು, ಕೇಕ್ ಇರಬೇಕು. ಈಗೆಲ್ಲ ಕೇಕ್ ಬದಲಾಗಿ ಯಾವ್ದೋ ಬೂಸ ಹಾಕ್ಬಿಡ್ತಾರೆ, ಮರದೊಟ್ಟು ಹಾಕ್ತಾರೆ, ಯಾವ ಒಟ್ಟು ಹಾಕ್ತಾರೋ ಗೊತ್ತಿಲ್ಲ, ಏನ್ ಏನೇನು ಹಾಕ್ತಾರೆ ಅಂತ ಗೊತ್ತಿಲ್ಲ. ಅದರಿಂದ ನೀವು ಅದ್ರ ಕ್ವಾಲಿಟಿನ ಸರಿಯಾಗಿ ನೀವು ಮೇಂಟೈನ್ ಮಾಡಿದ್ರೆ ಹಾಲು ಒಳ್ಳೆ ಗುಣಮಟ್ಟದ ಹಾಲು ಬರ್ತದೆ. ಮತ್ತೆ ಗುಣಮಟ್ಟದ ಹಾಲು ಬಂದ್ರೆ ನಿಮ್ಗೆ ಹೇಳ್ತೀನಿ, ಫ್ಯಾಟು.